ಪ್ರೊಫೆಸರ್ ಎಂ ಕರಿಮುದ್ದೀನ್ ಸ್ಮಾರಕ ಸಮಿತಿ ಮಂಡ್ಯ ಇವರ ಆಶ್ರಯದಲ್ಲಿ 11ನೇ ವರ್ಷದ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯದ ಗಾಂಧಿ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಖ್ಯಾತ ವೈದ್ಯರಾದ ಡಾಕ್ಟರ್ ಬಿ ಸುಜಯ್ ಕುಮಾರ್ ಅವರು ಉದ್ಘಾಟಿಸಿದರು.
ಧರ್ಮವನ್ನ ಮೀರಿ ನಿಲ್ಲೋದು ಮತ್ತು ಬೆಳೆಯೋದು ಇಂದಿನ ಸಮಾಜದಲ್ಲಿ ಬಹಳ ಕಷ್ಟ. ಜಾತಿ ಮತ್ತು ಧರ್ಮವನ್ನ ಮೀರಿ ಬೆಳೆದು
ನಂತರ ಮಾತನಾಡಿದ ಅವರು, ಪ್ರೊಫೆಸರ್ ಎಂ ಕರಿಮುದ್ದೀನ್ ಅವರ ಹೆಸರಿನಲ್ಲಿ ಪ್ರಶಸ್ತಿ ನೀಡುತ್ತಿರುವುದು ಶ್ಲಾಘನೀಯ ಎಂದು ತಿಳಿಸಿದರು.
ಇವತ್ತಿನ ನನ್ನ ಸಂದಿಗ್ಧ ಏನು ಅಂತ ಹೇಳಿದ್ರೆ, ಕರೀಮುದ್ದೀನ್ನ ಬಹಳ ಚೆನ್ನಾಗಿ ಬಲ್ಲವರಿದ್ದಾರೆ ಇಲ್ಲಿ, ಅಥವಾ ಜೊತೆಗೆ ಅಷ್ಟಾಗಿ ಏನೂ ಗೊತ್ತಿಲ್ಲದಿರೋರು ಇದ್ದಾರೆ. ಎರಡನ್ನೂ ಹೊಂದಿಸ್ಕೊಂಡು ನಾನು ಕರೀಮುದ್ದೀನ್ ಬಗ್ಗೆ ಮಾತನಾಡಬೇಕಾಗ್ತದೆ. ಪೂಜ್ಯ ನರಸಿಂಹಯ್ಯನವ್ರ ಬಗ್ಗೆ ಮಾತಾಡಲಿಕ್ಕೆ ಅದು ಮನಸ್ಸಿಗೆಲ್ಲ ಬೇರೆಯವರಿದ್ದಾರೆ. ನನ್ನನ್ನು ಲಿಂಗಣ್ಣವರು ಬರಮಾಡ್ಕೊಳ್ಳೋಕ್ಕೆ ಆ ಊರಿನವನು ಅಂತ ಒಂದು ರೀತಿಲಿ ಪಕ್ಕದ ಮನೆಯವನು ಅಂತ. ಒಂದು ಹಂತಕ್ಕೆ ನಿಜ ಕೂಡ ನಮ್ಮ ಅಜ್ಜಿಯ ಪಕ್ಕದ ಮನೆಯವರು ಮತ್ತು ಅವರ ತೀವ್ರವಾದ ಒಡನಾಟ ಇರೋದು ನಮ್ಮ ಅಜ್ಜಿಯವರ ಮನೆಯವ್ರ ಜೊತೆನೇ ಇತ್ತು, ಅವ್ರ ಮನೆಯವರೆಲ್ಲ. ಇನ್ನೊಂದು ಸಂಬಂಧ ವೈದ್ಯ ರೋಗಿಯಾಗಿ ಅದು ಬೇರೆ ವಿಚಾರ. ಕರೀಮುದ್ದೀನು ದೈಹಿಕವಾಗಿಲ್ಲ, ಇದ್ದಿದ್ರೆ 95 ವರ್ಷ ಆಗಿತ್ತು. ಅವರ ಕಳೆದ 2-3 ವರ್ಷಗಳಲ್ಲಿ ಅವರು ಓಡಾಡಲಿಕ್ಕೂ ಆಗ್ತಾ ಇರಲಿಲ್ಲ, ಅಥವಾ ಕಳೆದ ಒಂದು ವರ್ಷದಲ್ಲಿ ಅವರು ಯಾವುದರಲ್ಲೂ ತೊಡಗಿಸ್ಕೊಳ್ಳೋಕ್ಕೂ ಇಷ್ಟಪಡ್ತಿರಲಿಲ್ಲ. ಅವರ ಇರುವಿಕೆಯ ಪ್ರಾಮುಖ್ಯತೆ ಇವತ್ತು ಅಷ್ಟಿಲ್ದಿದ್ರೂ ಆ ಕರೀಮುದ್ದೀನ್ ಅನ್ನೋದೊಂದು ಕಲ್ಪನೆ ಇದೆ, ಒಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ಸಾವಿಲ್ಲ, ಅದಿರುತ್ತೆ, ಇರಬೇಕಾಗತ್ತೆ, ಭವಿಷ್ಯಕ್ಕೂ ಅದರ ಅವಶ್ಯಕತೆ.
ಪ್ರಖರ ಗಾಂಧಿವಾದಿ ಮತ್ತು ವಿಶ್ರಾಂತ ಅಧ್ಯಾಪಕರಾದ ಎಲ್ ನರಸಿಂಹಯ್ಯ ಅವರಿಗೆ ಕರ್ನಾಟಕ ಸರ್ವೋದಯ ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಎಚ್ಎಸ್ ಸುರೇಶ ಅವರು ಪ್ರಶಸ್ತಿ ನೀಡಿ ಅಭಿನಂದಿಸಿದರು.
ಶತಾಯುಷಿಗಳಾಗಿ ನಮ್ಮ ನಡುವೆ ಬದುಕಲಿ, ಇವರ ಬದುಕು ನಮಗೆ ಮಾದರಿಯಾಗಲಿ. ಬಹುಶಃ ಪ್ರೊಫೆಸರ್ ಎಂ ಕರೀಮುದ್ದೀನ್ ಅವರ ಆತ್ಮ
ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಹಾಡನ್ನು ಸಮರ್ಪಣೆ ಮಾಡಬೇಕು ಅಂತ ಭಾವಿಸ್ತೇನೆ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಮಲಿಂಗಯ್ಯ, ಡಾಕ್ಟರ್ ಜಯಪ್ರಕಾಶ ಗೌಡ ಹಾಗೂ ಪ್ರೊಫೆಸರ್ ಎಂ ಕರಿಮುದ್ದೀನ್ ಅಭಿಮಾನಿ ಬಳಗದ ಪದಾಧಿಕಾರಿಗಳು ಇದ್ದರು.